ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತಿನ ವ್ಲಾಗ್ನ ನಾನು ಅಡುಗೆ ಮಾಡೋದ್ರ ಮೂಲಕ ನಿಮಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಖುಷಿ ಸ್ಕೂಲ್ಗೆ ಅವನಿಗೆ ಮ್ಯಾಗಿ ಬೇಕು ಅಂತ ಹೇಳಿದ್ದ. ಸೊ ಅವನಿಗೆ ಮಾತ್ರ ಮ್ಯಾಗಿ ಮಾಡಿಕೊಂಡು ನಾವು ಸೊಪ್ಪಿದ್ದರಿಂದ ಸೊಪ್ಪಿನ ಸಾರು ಮಾಡೋಣ ಅಂತ ನಾನು ಬೆಳಗ್ಗೆನೇ ಸೊಪ್ಪೆಲ್ಲ ತೊಳ್ಕೊಂಡು ಕ್ಲೀನಾಗಿ ಹಚ್ಕೊಂಡು ಕ್ಲೀನಾಗಿ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಸೊ ನೀವು ಕೂಡ ನೋಡ್ತಿರ್ಬೋದು. ಸೊ ನಾನು ನಿನ್ನೆ ರಾತ್ರಿಯೇ ಸೊಪ್ಪನ್ನೆಲ್ಲ ಕ್ಲೀನು ಕ್ಲೀನಾಗಿ ಬಿಡಿಸ್ಕೊಂಡಿದ್ರಿಂದ ಸೊ ನನಗೆ ಮಾರ್ನಿಂಗ್ ಮಾತ್ರ ಇನ್ನು ಒಂದೆರಡು ಸಲ ವಾಶ್ ಮಾಡಿಕೊಂಡ್ರೆ ಸಾಕಾಗಿತ್ತು. ಸೊ ಅದಕ್ಕೆ ವಾಶ್ ಮಾಡಿಕೊಂಡು ಸೊ ಸೊಪ್ಪನ್ನೆಲ್ಲ ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಸೊಪ್ಪನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೆ. ಸೊ ಕ್ಲೀನಾಗಿ ಸೊಪ್ಪೆಲ್ಲ ವಾಶ್ ಮಾಡಿದೆ. ಸೊ ನನ್ನ ಮಗ ಎದ್ದಿದ್ದಾನೆ ಅಂತ ಅನ್ನಿಸ್ತು. ಸೊ ಸೌಂಡ್ ಬಂತು, ಅದಕ್ಕೆ ಏನು ಸೌಂಡು ಅಂತ ಹೋಗಿ ನೋಡ್ಕೊಂಬರೋಣ ಎದ್ದಿದ್ದಾನ ಅಂತ ಹೋಗಿ ನೋಡಿದ್ದೆ. ಸೊ ಇಲ್ಲ, ಮಲಗಿದ್ದ ಅವನು. ಸರಿ ಅಂತ ಹೇಳಿಬಿಟ್ಟು ಮತ್ತೆ ಸಾಂಬಾರು ಮಾಡೋಣ ಅಂತ ಹೇಳಿ ಮತ್ತೆ ರೆಡಿ ಮಾಡ್ತಿದ್ದೆ. ಸೊ ಇಲ್ಲ ಸೊಪ್ಪನ್ನು ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಸೊಪ್ಪಿಗೆ ನಾನು ತ್ರೀ ಟು ಫೋರ್ ಕಪ್ಸಷ್ಟು ನೀರು ಹಾಕಿ ಸೊ ಅದಕ್ಕೆ ಬೆಳ್ಳುಳ್ಳಿನ ಹಾಕಿದ್ದೀನಿ, ಒಂದು ಫುಲ್ ಇದು ಎಲೆನ, ಹಾಗೆ ಒಂದು ಈರುಳ್ಳಿನ ದ ದಪ್ಪ ದಪ್ಪಕ್ಕೆ ಹಚ್ಚಿಬಿಟ್ಟು ಹಾಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಆದಷ್ಟು ನೋಡ್ಕೊಂಡು ಕಡಿಮೆನೇ ಹಾಕಿ, ನೆಕ್ಸ್ಟ್ ಬೇಕಾದ್ರೆ ಹಾಕ್ಕೊಬೋದು. ಸೊ ಈಗ ಚೆನ್ನಾಗಿ ಅದೆಲ್ಲ ಬೇಯಲಿ ಅಂತ ಹೇಳಿಬಿಟ್ಟು ನಾನು ಕ್ಲೋಸ್ ಮಾಡಿದ್ದೀನಿ. ಸೊ ಹಾಗೆ ಒಂದು ಕುಕ್ಕರಲ್ಲಿ ನಾನು ಹೆಸರು ಕಾಳು ಮತ್ತು ತೊಗರಿಬೇಳೆನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ, ಸೊ ಅದಕ್ಕೆ ಒಂದು ಆಲೂಗಡ್ಡೆನ ಚೆನ್ನಾಗಿ ವಾಶ್ ಮಾಡಿ ಪೀಸ್ ಮಾಡಿ, ಸೊ ಅದನ್ನು ಕೂಡ ಹಾಕಿ ಒಂದೆರಡು ವಿಸಿಲ್ ಹಾಕಿಸ್ಕೊಳ್ಳೋಣ ಅಂತ ಅದನ್ನು ಕೂಡ ಕುಕ್ಕರಲ್ಲಿ ಕ್ಯಾಪ್ ಹಾಕಿ ಇಟ್ಟೆ. ಸೊ ಅವೆರಡೂ ಆಗೋಷ್ಟ್ರೊಳಗಡೆ ನಾನಿಲ್ಲಿ ದೇವ್ರ ಫೋಟೋದಲ್ಲಿ ಹೂವು ತೆಗೆದು ಕ್ಲೀನ್ ಮಾಡೋಣ ಅಂತ ಹೇಳಿ, ಸೊ ಯಾಕಂದರೆ ಗುರುವಾರ ಆಗಿತ್ತಲ್ವ, ಸೊ ಪೂಜೆ ಮಾಡಬೇಕಿತ್ತು. ಸೊ ಅದಕ್ಕೆ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೆ. ಸೊ ಆ್ಯಕ್ಚುಲಿ ಹೂವು ನೆನ್ನೆನೇ ಕಟ್ಟಿದ್ದಿತ್ತಲ್ವ, ಸೊ ಅದನ್ನೇ ಹಾಕೋಣ ಅಂತ. ಆಗಲೇ ಇಲ್ಲಿ ನನಗೆ ಡೈಲಿ ಹೂವು ಕೂಡ ಸಿಗುತ್ತೆ, ಪ್ರಾಬ್ಲಮ್ ಏನಿಲ್ಲ.
ಎಲ್ಲ ಹಾಕಿ ರೆಡಿ ಮಾಡಿದರೆ ನನ್ನ ಮಗ ಬಂದು ಕ್ಲೀನಾಗಿ ಅವ್ನ ಪೂಜೆ ಮುಗಿಸ್ಕೊತಾನೆ. ಸೊ ಅದು ಬೇರೆ ಹೂವು ಹಾಕಿ ಎಲ್ಲ ಕ್ಲೀನ್ ಮಾಡಬೇಕಾಗ್ತಿತ್ತು, ದೇವರ ಸಾಮಾನೆಲ್ಲ ತೊಳಿಬೇಕಿತ್ತು. ಸೊ ಅದಕ್ಕೆ ನಾನು ನೀನು ಬರೀ ಕೈ ಮುಗಿ ಸಾಕು, ನಾನು ಪೂಜೆ ಮಾಡ್ತೀನಿ ಅಂತ ಅವ್ನಿಗೆ ಹೇಳಿದ್ದೆ. ಅವನಿಗೆ ಹೇಳಿ ಹೇಳೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿ, ಸೊ ಮಾರ್ನಿಂಗ್ ಟೈಮ್ ಪೂಜೆ ಮುಗಿಸ್ಕೊಂಡ್ರೆ ಒಂದು ಒಂಥರ ಡೇ ಫುಲ್ಲು ತುಂಬ ಪಾಸಿಟಿವ್ ವೈಬ್ಸ್ ಥರ ಇರುತ್ತೆ ನನಗೆ, ಒಂಥರ ಫ್ರೆಶ್ ಆಗಿರುತ್ತೆ ನನಗೆ ಫುಲ್ಲು. ಸೊ ಅದಕ್ಕೆ ನಾನು ಆದಷ್ಟು ಮಾರ್ನಿಂಗ್ ಪೂಜೆ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನೆಲ್ಲ ಕ್ಲೀನ್ ಮಾಡೋಷ್ಟ್ರೊಳಗಡೆ ಇಲ್ಲಿ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಸರಿ ಅಂತ ಆ ಸೊಪ್ಪನ್ನೆಲ್ಲ ಕ್ಲೀನಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು, ಬಿಸಿ ಇರೋದ್ರಿಂದ ಮಿಕ್ಸಿಗೆ ಹಾಕೋದಕ್ಕಾಗೋದಿಲ್ಲ, ಸೊ ಹಾರಲಿ ಅಂತ ಹೇಳಿಬಿಟ್ಟು ನಾನು ಪ್ಲೇಟ್ಗೆ ಹಾಕಿ ಸೈಡ್ ಫ್ಯಾನ್ ಕೆಳಗಡೆ ಇಟ್ಟಿದ್ದೆ. ಸೊ ಹಾಗೆ ಇಲ್ಲಿ ಬೇಳೆಕಾಳು ಎಲ್ಲ ಬೆಂದಿತ್ತಲ್ವ, ಸೊ ಅದನ್ನು ಕೂಡ ಸಾಂಬಾರು ಮಾಡೋ ಒಂದು ಪಾತ್ರೆಗೆ ಎಲ್ಲ ಬಗ್ಗಿಸ್ಕೊಂಡು ವಾಶ್ ಮಾಡೋಕೆ ಹಾಕಿದೆ ಅದನ್ನು ಕೂಡ. ಸೊ ಸೊಪ್ಪನ್ನು ನಾವು ಯಾವ ನೀರಿನಲ್ಲಿ ಬೇಯಿಸ್ತೀನೋ ಅದೇ ನೀರಿಗೆ ನಾನು ತೊಗರಿ ಬೇಳೆ ಏನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ನೋ ಸೊ ಅದನ್ನೆಲ್ಲ ಹಾಕಿದ್ದೀನಿ. ಯಾಕಂದರೆ ಸೊಪ್ಪಿನಲ್ಲಿ ಬೇದಿರೋದ್ರಿಂದ ಸ್ವಲ್ಪ ಪೌಷ್ಟಿಕಾಂಶಗಳೆಲ್ಲ ಅದರಲ್ಲೇ ಇರುತ್ತೆ. ಸೊ ನೀರನ್ನು ಆಚೆ ಹಾಕಬೇಡಿ ನೋಡಿ. ಅದೇ ನೀರಿಗೆ ನಾನು ಇದೆಲ್ಲ ಹಾಕಿ ಒಂದೆರಡು ಸಲ ಕುದಿಸ್ಕೊತೀನಿ. ಸೊ ಅದೇ ಥರ ಇನ್ನೊಂದು ಕಡೆ ನಾನು ಟೀನ ಸಹ ಇಟ್ಟಿದ್ದೆ, ಟೀ ಕೂಡ ಹಾಕ್ತಿತ್ತು. ಸೊ ಹಾಗೆ ಇಲ್ಲಿ ಸೊಪ್ಪು ಕೂಡ ಹಾರಿರೋದ್ರಿಂದ ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಿಕ್ಸಿ ಕೂಡ ಮಾಡಿಕೊಂಡೆ. ಮಿಕ್ಸಿ ಮಾಡಿಕೊಂಡು ಈಗ ನಾನು ಏನು ಮಿಕ್ಸಿ ಮಾಡಿದ್ದೀನಿ ಸೊಪ್ಪನ್ನು ಅದನ್ನೆಲ್ಲನೂ ಕೂಡ ಈ ಸಾಂಬಾರು ಬೌಲ್ಗೆಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಬೇಕಾದರೆ ಕೂಡ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸಾಂಬಾರು ಮಂದ ಬರುತ್ತೆ. ಸೊ ಆದಷ್ಟು ನೋಡಿಕೊಂಡು ಒಂದು ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಂಬಾರನ್ನ ಕುದಿಸೋದ್ರಿಂದ ಮಂದ ಆಗುತ್ತೆ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಾಗ ಆಟೋಮೆಟಿಕ್ಕಾಗಿ ಮಂದ ಆಗುತ್ತೆ. ಸೊ ನೋಡಿಕೊಂಡು ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ ನೀವು. ಸೊ ನೀವೇನು ನೋಡ್ತಿರ್ಬೋದು, ನಾನು ಕ್ಲೀನಾಗಿ ಏನು ಮಿಕ್ಸಿ ಜಾರಲ್ಲಿರೋವಂಥ ಸೊಪ್ಪನ್ನೆಲ್ಲ ಕ್ಲೀನಾಗಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಕುದೀತಾಯಿತು. ಸೊ ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳಿ ಸೊ ಅದನ್ನು ಕೂಡ ವಾಶ್ ಮಾಡಿ, ಸೊ ಈಗ ನನ್ನ ಸಾಂಬಾರು ಆಗಿರೋದ್ರಿಂದ ಒಗ್ಗರಣೆ ಹಾಕಬೇಕಿತ್ತು. ಸೊ ಅದಕ್ಕೆ ಸಾಂಬಾರು ಸ್ವಲ್ಪ ಒಂದು ಹದಿನೈದು ನಿಮಿಷ ಕುದೀಲಿ ಅಂತ ಹೇಳಿ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಸೊ ಆಮೇಲೆ ಒಗ್ಗರಣೆ ಹಾಕೋಣ ಅಂತ ಹೇಳಿ ಸೊ ಅದನ್ನು ಹಾಗೆ ಬಿಟ್ಟೆ. ಸೊ ಈಗ ನೋಡಿರ್ಬೋದು ನೀವೇ ಯಾವ ಥರ ಸಾಂಬಾರು ಆಗಿದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮಾತ್ರ ಸೂಪರಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಮಗನಿಗೆ ಸರಿಗೆ ಮಿಕ್ಸಿಂಗ್ ಖಾಲಿಯಾಗಿತ್ತು, ಸೊ ಅದು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಮೆಣಸು, ಬಾದಾಮು ಮತ್ತು ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ವಾಟರ್ ಮೆಲನ್ ಸೀಡ್ಸು ಇದೆಲ್ಲನೂ ತೊಗೊಂಡಿದ್ದೆ ಒಂದೊಂದು ಹಾಫ್ ಹಾಫ್ ಕಪ್ಪಷ್ಟು. ಸೊ ಇದನ್ನೆಲ್ಲನೂ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತಿದ್ದೆ. ನೋಡಿ ಯಾವ ರೀತಿ ನಾನು ಫ್ರೈ ಮಾಡಿ ಪ್ಲೇಟ್ಗೆ ಹಾಕ್ಕೊತಿದ್ದೀನಿ ಅಂತ. ಸೊ ಈ ರೀತಿ ಎಲ್ಲನೂ ಫ್ರೈ ಮಾಡಿ ಹಾಕ್ಕೊತಿದ್ದೆ. ಹಾಗೆ ಚೆನ್ನಾಗಿ ಅವ್ನು ತಿಂದಿರೋದೆಲ್ಲ ಚೆನ್ನಾಗಿ ಜೀರ್ಣ ಆಗಲಿ ಅಂತ ಅದಕ್ಕೆ ನಾನು ಮೆಣಸನ್ನು ಕೂಡ ಒಂದು ಟೂ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿದ್ದೆ.
ಮೆಣಸು ಯೂಸ್ ಮಾಡೋದ್ರಿಂದ ಮಗು ಡೈಜೆಷನ್ಗೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಮತ್ತು ಅದೇ ಒಂದು ಫ್ಲೇವರ್ ಕೊಡುತ್ತೆ ಖಾರ ಖಾರವಾಗಿ. ಸೊ ಮಸ್ಟ್ ಆ್ಯಂಡ್ should ನೀವು ಯಾರಾದರೂ ಮಾಡಿದರೆ ಮಸ್ಟ್ ಆ್ಯಂಡ್ should ಇದನ್ನು ಹಾಕಿ.
ಹ್ಮ್ ಸರಿ ಒಂದು ಯಾವುದೋ ಒಂದು ಇದೈತೆ ಪೂಜೆ ಗ್ಯಾರೇಜು.
ಹಾಗೆ ಅದನ್ನು ಸ್ವಲ್ಪ ಬಿಸಿಲಿಗೆ ಇಡಬೇಕಿತ್ತು ಒಂದು ಹಾಫ್ ಆನ್ ಅವರ್. So ಬಿಸಿಲಿಗೆ ಇಟ್ಬಿಟ್ಟು ಬಂದು ನಾನು ನೆಕ್ಸ್ಟ್ ಎಲ್ಲ ಸ್ನಾನ ಮುಗಿಸ್ಕೊಂಡು ಸೊ ಪೂಜೆ ಮಾಡೋಣ ಅಂತ ಹೇಳಿ ಹೂವನ್ನೆಲ್ಲ ಕ್ಲೀನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ.
ನಮ್ಮ ಗ್ಯಾರೇಜ್ ಕಾರ್ ಗ್ಯಾರೇಜು, ಕಾರ್ ಗ್ಯಾರೇಜು. ಅಲ್ಲಿ ಬ್ಯಾಟ್ರಿ ಗೇಟ್
ಫೋಟೋಸ್ ಆಗಿರ್ಬೋದು ವಾಶ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ಸೊ ಈ ಗ್ಯಾಪಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಹಾಗೆ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ಪೂಜೆ ಕೂಡ ಮಾಡ್ತಿದ್ದೆ.
ಬಾರ್ ಐತಲ್ಲ, ಅದ ಬಾರ್ ಬಾರ್ ಐತೆ ನೋಡಲ್ಲಿ.
ಸೊ ನೆನ್ನೆ ಊರಿಗೆ ಹೋಗಿದ್ನಲ್ವ, ಸೊ ಅಲ್ಲಿ ದೊಡ್ಡಮ್ಮ ಮನೆಯಿಂದ ಹೂವು ಕೂಡ ತಂದಿದ್ದೆ ಅಲ್ವಾ, ಸೊ ಅದನ್ನೆಲ್ಲ ಕಟ್ಟಿ ಮಾಡ್ಕೊಂಡಿದ್ದೆ.
ಅದು ಇದೈತೆ ಬಾರು. ಆ ಪಕ್ಕ ಹಾಂ ಒಳಕ್ಕೆ ಸ್ವಲ್ಪ ಒಳಕ ಬ್ಯಾಟ್ರಿ ಹೋಗ್ಬೇಕು.
ಸೊ ಅದನ್ನು ಇಲ್ಲಿ ಹಾಕ್ತಾ ಇದ್ದೀನಿ.
ಹಾಂ, ಬ್ಯಾಟ್ರಿ ಹಾಂ ಮುಂದಕ್ಕೆ
ಸೊ ಹಾಗೆ ಒಂದಷ್ಟು ದಾಸವಾಳ ಕೂಡ ನಮ್ಮ ಗಿಡಗಳಲ್ಲಿ ಸಿಕ್ಕಿತ್ತು.
ಅಂತ ನೆನಪು ಹೋಗ್ಬಿಟ್ಟು ಯಾವ್ದೋ ಒಂದು ಐತೆ.
ಸೊ ಅದನ್ನು ಕೂಡ ಹಾಕೋಣ ಅಂತ ಹೇಳಿ ಅದನ್ನು ಕೂಡ ಹಾಕಿ ರೆಡಿ ಮಾಡ್ತಾಯಿದ್ದೆ. ಇನ್ನೂ ಒಂದಷ್ಟು ಮಲ್ಲಿಗೆ ಹೂವು ಕಟ್ಟೋದಿದೆ. ಸೊ ಅದನ್ನು ಫ್ರೀ ಆದಾಗ ಕಟ್ಕೊಳ್ಬೇಕು. ಅಂದರೆ ಚಿಟ್ಟಿ ಯಾವಾಗ ಮಲಗ್ತಾನೆ ಅದನ್ನು ನೋಡಿಕೊಂಡು ಆ ಗ್ಯಾಪಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ.
ಹ್ಞೂ ಸರಿ. ಇದು ನಮ್ಗೆ ಏನು ಗೊತ್ತಾಯಿಲ್ಲ ಬೈಕು.
ಸೊ ಹೂ ಕಟ್ಕೊಳ್ಬೇಕು. ಸೊ ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಇನ್ನು ಯಾವ ಹೂವನ್ನು ಕೂಡ ನಾನು ಅಷ್ಟೊಂದು ಮುಡೋದಿಲ್ಲ, ಅಷ್ಟೊಂದಲ್ಲ ಮುಡೋದೇ ಇಲ್ಲ.
ಅದು ಊರು ಮೇಲೆ ಕೆಲಸ ಮಾಡೋದು.
ಮಲ್ಲಿಗೆ ಹೂವು ಮಾತ್ರ ತುಂಬ ಇಷ್ಟಪಟ್ಟು ಮುಡ್ಕೊತೀನಿ. ಸೊ ಅಷ್ಟಿಷ್ಟ ನನಗೆ. ಹಾಗೆ ಎಲ್ಲ ಪೂಜೆ ಮುಗಿಸ್ಬೇಕಿತ್ತು. ಹಾಗೆ ಸಾಯಂಕಾಲ ಆದರೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ.
ಕೇಳಿದ್ರೆ ಒಂದು ವಾರ
ಸೊ ಇನ್ ಕೇಸ್ ಏನಾದರೂ ನಮ್ಮ ಯಜಮಾನ್ರು ಬೇಗ ಬಂದು, ಖುಷಿ ಕೂಡ ಬೇಗ ಬಂದು ಹೋಗೋಣ ಅಂತಂದರೆ ಹೋಗಿ ಬರಬೇಕು.
ಏನೋ ಒಂದು ಕೆಲಸ ಕೊಟ್ಟು.
ತುಂಬ ನಮ್ಗೆ ಆ್ಯಕ್ಚುಲಿ ಹತ್ರ ಹೇಳಬೇಕು ಅಂದರೆ ತೋಟದ ಹತ್ರನೇ. ಸೊ ಬಟ್ ಹೋಗೋದಕ್ಕೆ ಆಗ್ತಿಲ್ಲ, ಏನೋ ಒಂದು ಅಡ್ಡ ಬರ್ತಾನೆ ಇದೆ.
ಸರಿ ಹಂಗಾದ್ರೆ ಕಟ್ಟುತ್ತೆ ನಾಳೆ ಮಾಡ್ತೀನಿ.
ಸೊ ಡೆಫಿನೆಟ್ಲಿ ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮೊನ್ನೆ ಅಮ್ಮ ಎಲ್ಲ ಹೋಗಿದ್ದರು. ಸೊ ಅವ್ರು ಮಂಗಳವಾರ ಬೆಳಗಿನ ಜಾವನೇ ಹೋಗಿದ್ರು. ಸೊ ನನ್ನ ಬರ್ತೀನಿ ಅಂತ ಕರೆದಾಗ, ಸೊ ನನ್ನ ಮಕ್ಕಳನ್ನ ಅಷ್ಟಷ್ಟು ಬೇಗ ಅಷ್ಟು ಬೆಳಗ್ಗೆನೇ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಸ್ನಾನ ಮಾಡಿಸ್ಬೇಕಿತ್ತಲ್ವ. ಸೊ ನಾಲ್ಕು ಗಂಟೆಗೆ ಆಗೋದಿಲ್ಲ ಅಂತ ಹೇಳಿದ್ದೆ. ಸೊ ಹಾಗೆ ಇವತ್ತು ಹೋಗೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನೋಡ್ತಿರ್ಬೋದು ಇಲ್ಲಿ ಪೂಜೆ ಮಾಡ್ತಿದ್ರು, ನನ್ನ ಮಗ ಕೂಡ ಒಂದು ಪೂಜೆ ಮಾಡ್ತಿದ್ದಾನೆ. ಸೊ ಅವನಿಗೆ ಅದು ಕೂಡ ಕಲಿಸಿದ್ದೀನಿ. ಸೊ ನಮಸ್ಕಾರ ಹಾಕಬೇಕು ಅಂತ ಕಲ್ತಿದ್ದಾನೆ. ಸೊ ಖುಷಿ ಆಗುತ್ತೆ ಅವನ ಆ ಥರ ಎಲ್ಲ ನಾನು ಹೇಳ್ಕೊಡೋದೆಲ್ಲ ಕಲಿತಿದ್ದಾನೆ ಅಂತ. ಸೊ ಅವನ ಕೈಯಲ್ಲಿ ಕೂಡ ಸುಮ್ಮನೆ ಹಾಗೆ ಪೂಜೆ ಮಾಡಿಸಿ ಅವನಿಗೂ ಕೂಡ ಬಟ್ಟೆಗೆ ಕರ್ಕೊಂಡು ಬರ್ತಿದ್ದೆ. ಈ ಕರ್ಕೊಂಬರೋ ಗ್ಯಾಪಲ್ಲಿ ಕ್ಯಾಮ್ರಾ ನೋಡಿಬಿಟ್ಟಿದ್ದಾನೆ ನೋಡಿ ನೀವೇ, ಕ್ಯಾಮ್ರಾ ಹಾಕಿ ತೆಗಿತಾ ಇದ್ದಾನೆ. ಸೊ ಹಾಗೆ ಸಂಜೆ ಆಯಿತು. ಸೊ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಬಂದಮೇಲೆ ಸಾರಿ ಅಲ್ಲೊಂದು ಸ್ವಲ್ಪ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ. ಇಲ್ಲಿ ಚಿನ್ನು ಆಡ್ತಿರೋ ಕ್ಲಿಪ್ ಬಂದುಬಿಟ್ಟಿದೆ ಮಿಸ್ ಆಗಿ. So sorry for that. So ಇಲ್ಲಿ ನೋಡ್ತಿರ್ಬೋದು ಅವ್ನು ಯಾವ ಥರ ಟಿ ವಿನ ನೋಡ್ತಿದ್ದಾನೆ ಅಂತ. ಮುದ್ದಾಗಿ ಚಿಕ್ಕ ಮುಕ್ಕೆಲ್ಲ ಹಾಕ್ಕೊಂಡು ಸೊ ಮುದ್ದು ಮುದ್ದಾಗಿ ನೋಡ್ತಾನೆ. ಸೊ ಅವ್ನು ನಿದ್ದೆ ಬೇರೆ ಬಂದಿತ್ತು. ಸೊ ನನ್ನ ಹತ್ರ ಸೀದಾ ಬಂದುಬಿಟ್ಟ ನಿದ್ದೆ ಬಂದಿರೋದಕ್ಕೆ.
ನನ್ನ ಚಿಕ್ಕ ಮಗ ಹತ್ರೂ ಕ್ಯೂಟಾಗಿ ಕಾಣಿಸ್ತಾನೆ, ನಗಿದ್ರೂ ಇನ್ನೂ ಕ್ಯೂಟಾಗಿ ಕಾಣಿಸ್ತಾನೆ. ಅವನಿನ್ನೂ ಆ್ಯಕ್ಚುಲಿ ಅಳಬೇಕಾದ್ರೆ ನೋಡಬೇಕು ಅಂತಲೇ ಅನಿಸುತ್ತೆ. ಸೊ ಅದು ಮುದ್ದಾಗಿ ಅಳ್ತಾನೆ. ಸೊ ಹಾಗೆ ಡ್ರೈ ಫ್ರೂಟ್ಸ್ ಇತ್ತಲ್ವ, ಸೊ ಅದನ್ನು ಬಿಸಿಲಿಗೆ ಇಟ್ಟಿದ್ದಲ್ವ, ಸೊ ಅದನ್ನೆಲ್ಲ ತಂದು ಮಿಕ್ಸಿಗೆ ಹಾಕಿದ್ದೆ. ವಾಟರ್ ಏನು ಯೂಸ್ ಮಾಡೋ ಹಾಗಿಲ್ಲ. ಸೊ ಹಾಗೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕಾಗತ್ತೆ. ಸೊ ಪುಡಿ ಮಾಡಿದ್ದೆಲ್ಲ ಆಯಿತು. ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ ಪ್ಲೇಟಲ್ಲಿ ಹಾಗೆ ಬಿಟ್ಟು ಸೊ ಇಲ್ಲಿ ತಲೆ ಹಾರಿಸ್ಕೊತಾ ಇದ್ದೆ. ಇಲ್ಲಿ ಬಿಸಿಲು ಆಟೋಮೆಟಿಕ್ಕಾಗಿ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಸೊ ಒಂದು ಕಾನ್ಸ್ಟೆಂಟಾಗಿ ಬಿಸಿಲೇ ಇಲ್ಲ ಇಲ್ಲಿ. ಸೊ ಸರಿ ಅಂತ ಹೇಳಿ ಹಾಗೆ ನಾನು ಕೂಡ ಆರಿಸ್ಕೊತಾ ಇದ್ದೆ. ಸೊ ನಿಜ ಹೇಳಬೇಕು ಅಂದರೆ ತುಂಬ ಅಂದರೆ ಪ್ಲೀಸ್ ಯಾರಾದರೂ ಒಂದು ಸಜೆಸ್ಟ್ ಮಾಡಿ. ತುಂಬ ಹೇರ್ ಫಾಲ್ ಆಗ್ತಿದೆ, ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಿದೆ. ಭಯ ಆಗುತ್ತೆ ಈ ಥರ ಹೇರ್ ಫಾಲ್ ಆಗಿಬಿಟ್ರೆ ನಾನು ಒನ್ ಇಯರ್ಗೆ ಏನಾಗ್ಬೋದು ನನ್ನ ಹೇರ್ಸು ಅಂತ. ಸೊ ನೀವೇ ನೋಡಿರ್ಬೋದು, ಹಿಂಗೆ ಎಳೆದ್ರೆ ಹಿಂಗೆ ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಫಸ್ಟ್ ನಾನು ಸೋಲಾರ್ ನೀರು ಯೂಸ್ ಮಾಡಬೇಕಾದ್ರೆ ಈ ಥರ ಹೇರ್ ಫಾಲ್ ಆಗಿರಲಿಲ್ಲ. ಸೊ ಇಲ್ಲಿ ಬಂದು ಗೀಝರ್ ನೀರು ಯೂಸ್ ಮಾಡ್ತಿದ್ದೀನಿ ಇಲ್ಲಿ. ಸೊ ಅದಕ್ಕೆ ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಿದೆ. ಸೊ ಒಂದೊಂದು ಸಲ ಅಮ್ಮವ್ರು ಹೇಳ್ತಾರೆ ಮಗು ಇರೋದ್ರಿಂದ ಆವಾಗಲೂ ಕೂಡ ಹೇರ್ ಫಾಲ್ ಆಗುತ್ತೆ ಅಂತ. ಗೊತ್ತಿಲ್ಲ ಯಾವ ರೀಸನ್ಗೆ ಹೇರ್ ಫಾಲ್ ಆಗ್ತಿದೆ ಅಂತ. ಸೊ ಹೇರ್ ಫಾಲ್ ಆಗದಿರೋ ಥರ ಏನಾದರೂ ಒಂದು ಟಿಪ್ ಇದ್ದರೆ ದಯವಿಟ್ಟು ಸಜೆಸ್ಟ್ ಮಾಡಿ. ಸರಿ ಹಾಗೆ ಆಯಿತು ಅಂದ್ಬಿಟ್ಟು ಒಂದು ಸ್ವಲ್ಪ ಪೌಡರ್ನ ಸೈಡಿಗೆ ಇಟ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ಸೈಡಿಗಿಟ್ಟೆ. ಸೊ ಯಾವುದಾದ್ರೂ ಬ್ರೇಕ್ ಟೈಮಲ್ಲಿ ಅವ್ನಿಗೆ ಹಾಗೆ ತಿನ್ಸೋಣ ಅಂತ ಹೇಳಿ. ಹಾಗೆ ಇಲ್ಲಿ ಸರಿ ಪೌಡರ್ ಇತ್ತು, ನಾವು ಮುದ್ದೆ ಮಾಡ್ತೀವಲ್ಲ, ಸೊ ಆ ಆ ಹಸಿಟ್ಟನ್ನು ನಾನು ಇನ್ನೂ ತೆಳು ಒಂದು ದುಪ್ಪಟ್ಟ ಅಥವಾ ಏನಾದರೂ ತೆಳು ಬಟ್ಟೆಯಲ್ಲಿ ಜಲ್ಡಿ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ಪೌಡರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನೀವು ನೋಡ್ತಿರ್ಬೋದು ಯಾವ ಥರ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಒಂದು ಸ್ವಲ್ಪ ಏನು ಬಾದಾಮಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಂಶ ಕಡಿಮೆ ಇರೋದ್ರಿಂದ ಸೊ ಅದನ್ನು ನೀವು ಪೌಡರ್ಗೆ ಆ್ಯಡ್ ಮಾಡಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಆದರೂ ಗಂಟು ಗಂಟು ಇರುತ್ತೆ. ಸೊ ನೀವು ಸ್ಪೂನನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮನ್ನು ಹ್ಯಾಂಡನ್ನ ಯೂಸ್ ಮಾಡಿ. ನೀವು ನೋಡ್ತಿರ್ಬೋದು ನಾನು ಯಾವ ಥರ ಸಣ್ಣ ಸಣ್ಣ ಉಂಡೆ ಏನಾದರೂ ಇದ್ದರೆ ಯಾವ ಥರ ಮಾಡ್ತಿದ್ದೀನಿ ಅಂತ. ಎಲ್ಲಿ ಉಂಡೆ ಇದೆಯೋ ಅದನ್ನು ತೊಗೊಂಡು ಕೈಯಲ್ಲಿ ಕಿವುಚಿ ಹಾಕಿ ಚೆನ್ನಾಗಿ ಹಸಿಟ್ಟು ಜೊತೆ ನೀವೇನು ಡ್ರೈ ಫ್ರೂಟ್ಸ್ ಪೌಡರ್ನ ಆ್ಯಡ್ ಮಾಡಿದ್ರಿ, ಸೊ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಸೊ ಯಾ ಎಲ್ಲಿ ಕೂಡ ಜಾಸ್ತಿ ಎಲ್ಲಿ ಕೂಡ ಕಡಿಮೆ ಆಗೋದಿಲ್ಲ. ಅಕಸ್ಮಾತ್ ನೀವು ಮಿಕ್ಸ್ ಮಾಡದೆ ಹಾಗೆ ಹಾಕಿದರೆ ಒಂದು ಸಲ ಅವನಿಗೆ ನೀವು ತಿನ್ನಿಸ್ಬೇಕಾದ್ರೆ ಜಾಸ್ತಿ ಬರುತ್ತೆ, ಇನ್ನೊಂದು ಸಲ ಬರೋದೇ ಇಲ್ಲ. ಸೊ ನೋಡ್ತಿರ್ಬೋದು ಈ ಥರ ಸಣ್ಣ ಸಣ್ಣ ಗಂಟೆಲ್ಲ ಇರುತ್ತೆ. ಸೊ ಚೆನ್ನಾಗಿ ನೀವು ನೋಡ್ಕೊಂಡು ನೋಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ನಾನಿಲ್ಲಿ ಹಸಿಟ್ಟು, ಕೆಲವ್ರು ಹೇಳ್ತಾರೆ ಏನು ನಾವು ಮುದ್ದೆ ಮಾಡ್ಕೊಂಡು ತಿನ್ನೋ ಹಸಿಟ್ಟಿಗೆ ಹಾಕಬಾರ್ದು ಅಂತ. ಹಾಕಬಾರ್ದು ಅಂತ ಏನೂ ಇಲ್ಲ, ನೀವು ಯೂಸ್ ಮಾಡ್ಬೋದು. ಬಟ್ ಅವನಿಗೆ ಸ್ವಲ್ಪ ಜೀರ್ಣ ಚೆನ್ನಾಗಿ ಆಗಬೇಕಲ್ವ, ಇನ್ನೂ ಚಿಕ್ಕ ಮಗು ಆಗಿರೋದ್ರಿಂದ ನಾನು ಸ್ವಲ್ಪ ಚೆನ್ನಾಗಿ ಇರೋ ಪೌಡರ್ನ ಕೊಡೋಣ ಅಂತ ಹೇಳಿ ನಾನು ಜಲ್ದಿ ಮಾಡ್ತೀನಿ ಅಷ್ಟೇ. ಸೊ ಇದಾಗಿದೆ. ಇನ್ ಕೇಸ್ ನಿಮಗೆ ಇನ್ನೂ ಒಂದು ಗಂಟು ಗಂಟಿದೆ, ಸಮಾಧಾನ ಇಲ್ಲ ಅಂತಂದರೆ, ಸರಿ ಮಾಡೋದಕ್ಕೆ ಮುಂಚೆ ಒಂದು half an hour fifteen minutes ಮುಂಚೆ ನೀರಲ್ಲಿ ಪೌಡರ್ನ ಹಾಕಿ ನೆನೆ ಹಾಕಿದ್ರೆ ಸಾಕು, ಆರಾಮಾಗಿ ಎಲ್ಲ ಕಡೆ ಅದು ನೆನೆಯುತ್ತೆ. ಸೊ ಹಾಗೆ ಸಂಜೆ ಆಗಿತ್ತು, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಮ್ಮ ಯಜಮಾನ್ರು ಕೂಡ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ಕೂಡ ರೆಡಿ ಆಗಿ ಹೊರಡ ಹೊರಡೋಕ್ಕೆ ರೆಡಿ ಆದ್ವಿ. ಸೊ ಹೊರಡ್ತಿದ್ದೀವಿ. ಇದನ್ನು ಆ್ಯಕ್ಚುಲಿ ರೈಲ್ವೆ ಸ್ಟೇಷನ್ ಅಂತಾರೆ. ಸೊ ಇಷ್ಟೊತ್ತಿನಲ್ಲಿ ಅಂದರೆ ತುಂಬ ಅಂದರೆ ತುಂಬಾ ಟ್ರಾಫಿಕ್ ಇರುತ್ತೆ ಇಲ್ಲಿ, ಸಖತ್ ಜನ ಇರ್ತಾರೆ. ಸೊ ನೀವೇ ನೋಡ್ತಿರ್ಬೋದು, ಇದು ಏನು ಅಂದರೆ ಏನೂ ಅಲ್ಲ, ಇನ್ನೂ ಅಂದರೆ ಇನ್ನೂ ತುಂಬ ಜನ ಇರ್ತಾರೆ. ಬಟ್ ಈಗ ಒಂದು ಸ್ವಲ್ಪ ಇನ್ನೂ ಯಾವುದು ಕಂಪ್ನೀಸ್ ಯಾವುದು ಇನ್ನೂ ಬಿಟ್ಟಿಲ್ಲ ಅನಿಸುತ್ತೆ. ಇನ್ ಕೇಸ್ ಯಾವುದು ಓ ಟಿ ಮಾಡ್ತಿರ್ತಾರೆ, ಸೊ ಅದಕ್ಕೆ ರಶ್ ಕಡಿಮೆ ಇದೆ. ಸೊ ನೀವು ನಾರ್ಮಲ್ ಟೈಮಲ್ಲಿ ಅಥವಾ ಮಾರ್ನಿಂಗ್ ಅಥವಾ ಈವ್ನಿಂಗ್ ಬಂದರೆ ತುಂಬಾ ತುಂಬ ರಶ್ ಇರುತ್ತೆ. ಸೊ ನೀವು ನೋಡ್ತಿರ್ಬೋದು, ಈ ರೋಡ್ ಇದೆಯಲ್ಲ, ಈ ರೋಡಲ್ಲಿ ಸ್ಟ್ರೈಟ್ ಹೋದರೆ ನಾವು ಹೊಸ ಮನೆ ಕಟ್ತಿದ್ದೀವಲ್ಲ, ಸೊ ಆ ಮನೆ ಹತ್ರ ಹೋಗುತ್ತೆ. ಸೊ ಎಮ್ ಜಿ ಗಾರ್ಡನ್ ಅಂತ. ಸೊ ಯಾವುದಾದ್ರೂ ವ್ಲಾಗಲ್ಲಿ ಅದು ಕೂಡ ತೋರಿಸ್ತೀನಿ, ಯಾವ ಥರ ಕಟ್ತಿದ್ದೀವಿ, ಏನು ಏನೇನು ಯಾವ ಥರ ಅಂತ. ಸೊ ಹಾಗೆ ನಾವು ಸ್ಟಾರ್ಟ್ ಆದ್ವಿ.
It helps the speaker lead his audience into the scene he describes by creating an imaginary picture. Usually it's something that moves.
Character.
ಹಾಗೂ ಇವು ಒಂದು ಎರಡು ಮೂರು ವರ್ಷದಿಂದ ಬರೋಕ್ಕಾಗದೇ ಇರ್ದಿದ್ದಕ್ಕೆ ಸೊ ದೇವ್ರನ್ನ ಕ್ಷಮೆ ಕೇಳ್ತಾ ಹಾಗೂ ಹೀಗೂ ದಾರಿ ಮಾಡಿಕೊಂಡು ಆಯಪ್ಪನ ದಾರಿ ಮಾಡಿಕೊಟ್ಟ ಅಂತಲೇ ಹೇಳ್ಬೋದು. ಸೊ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ತುಂಬ ಕಡಿಮೆ ಜನ ಇದ್ದರು. ತುಂಬ ನೀಟಾಗಿ ದರ್ಶನ ಅನ್ನೋದು ಆಯಿತು. ಸೊ ತುಂಬಾ ಖುಷಿ ಅನ್ನಿಸ್ತು. ಎಷ್ಟು ಎರಡು ಮೂರು ವರ್ಷದ ಮೇಲೇ ಆಗಿತ್ತು. ಅದರಲ್ಲೂ ಬೇಡ, ಅಲ್ಲೇ ಹೋಗ್ತೀವಿ ತೋಟಕ್ಕೆ, ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿಲ್ಲ. ಅದು ಒಂದು ಕಡೆ ಎಲ್ಲೋ ಒಂದು ಕಡೆ ತುಂಬಾ ಬೇಜಾರಿತ್ತು. ಒಂದು ನಾಲ್ಕೈದು ತಿಂಗಳಿಂದ ಅಂತೂ ತುಂಬಾ ಮನೆ ಹತ್ತಿರ ತೋಟದ ಹತ್ರ ಎಲ್ಲ ಹಾವು ಕಾಣ್ಸೋಕೆ ಸ್ಟಾರ್ಟ್ ಆಯಿತು. ಸೊ ಅದು ಕೂಡ ತುಂಬಾ ಭಯ ಆಯಿತು. ಸೊ ಸರಿ ಅಂತ ಹೇಳಿ ಬಂದು ದರ್ಶನ ಮಾಡಿಕೊಂಡು ಮನ್ಸಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ನೋಡಿರ್ಬೋದು. ಸೊ ಇಲ್ಲಿ ಯಾರಿಗಾದರೂ ಕ್ಯಾಶ್ ತೊಗೊಂಡು ಬಂದಿಲ್ಲ ಹುಂಡಿಗೆ ಹಾಕೋಕ್ಕೆ ಅಂದರೆ ಸೊ ಪ್ರಾಬ್ಲಮ್ಮೇ ಇಲ್ಲ, ವರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಸ್ಕ್ಯಾನರ್ ಇಟ್ಟಿದ್ದಾರೆ, ಸೊ ಅದಕ್ಕೆ ಹಾಕ್ಬೋದು. ಸೊ ಹಾಗೆ ನನ್ನ ಮಗ ಇಲ್ಲಿ ಏನಾದರೂ ನನಗೆ ಟಾಯ್ಸ್ ಬೇಕು ಆಟ ಆಡೋಕ್ಕೆ ಅಂತಂದ. ಇದು ನಿಮ್ಮ ನಾರ್ಮಲ್ ನಾರ್ಮಲಾಗಿ ಗೊತ್ತಿರುತ್ತೆ, ಹುಡುಗರು ಈ ಥರ ದೇವಸ್ಥಾನದ ಹತ್ರ ಜಾತ್ರೆಗಳಿಗೆಲ್ಲ ಹೋದಾಗ ಕೇಳಿ ಕೇಳ್ತಾರೆ. ಸೊ ಸರಿ ಅಂತ ಹೇಳಿ ಅವನಿಗೆ ಕಾರ್ ಇದು ಕಾರ್ ಬೇಕು ಅಂತ ಹೇಳ್ದ. ಸಣ್ಣ ಸಣ್ಣ ಕಾರು, ಅವನಿಗೆ ಪುಟ್ಟ ಪುಟ್ಟದ ಕಾರ್ಸು ಅದೆಲ್ಲ ನೋಡ್ಕೊಂಡು ನೋಡಿದ್ರೆ ತುಂಬಾ ಇಷ್ಟ ನನ್ನ ದೊಡ್ಡ ಮಗನಿಗೆ. ಅವನಿಗೆ ಕಾರ್ಸು, ಜೆ ಸಿ ಬಿ, ಟಿಪ್ಪರ್ಸ್ ಈ ಥರ ಈ ಥರ ಅಂದರೆ ತುಂಬಾ ಕ್ರೇಜು. ಸೊ ಸರಿ ಅಂದ್ಬಿಟ್ಟು ಇದು ನೋಡಿದ್ದೀರಾ ನೀವು ಯಾರಾದರೂ? ಮೊದಲು ಪರ್ಸೆಗಳು ಜಾತ್ರೆಗಳು ಅಂತ ಮಾಡಿದಾಗ ಈ ಥರ ಮಾರ್ತಿದ್ರು, ಏನೇನೋ ಹೇಳ್ತಾರೆ, ಅದನ್ನು ನಂಗೆ ಅಷ್ಟು ನೆನಪಿಲ್ಲ. ಸೊ ಸರಿ ಅಂದ್ಬಿಟ್ಟು ಇದ್ಯಾವುದೋ ಸಿಕ್ಸ್ ಕಾರ್ಸ್ ಇದೆ, ಕ್ಯೂಟ್ ಕ್ಯೂಟಾಗಿ ಸಖತ್ತಾಗಿತ್ತು. ಸೊ ಇದನ್ನು ಇಷ್ಟಪಟ್ಟು ತೊಗೊಂಡ. ಸೊ ಇದನ್ನು ಅವ್ನ ಮನೆಯವರೆಗೂ ಬಿಡಲೇ ಇಲ್ಲ, ಇಲ್ಲೇ ಓಪನ್ ಮಾಡು ಓಪನ್ ಮಾಡು ಅಂತ ಹಿಂಸೆ ಕೊಟ್ಬಿಟ್ಟ. ಸರಿ ಅಂತ ಓಪನ್ ಮಾಡೋಣ ಅಂತ ಎಲ್ಲ ಅವನ ಕೈಗೆಲ್ಲ ಓಪನ್ ಮಾಡೋಕೆ ಕೊಟ್ಟೆ. ಸಖತ್ ಖುಷಿ ಆಗೋಯ್ತು ಅವನಿಗೆ. ಸೊ ಸರಿ, ಇದರಲ್ಲಿ ತ್ರೀ ಕಾರ್ ಚಿಟ್ಟಿಗೆ ಕೊಡು, ಇನ್ನು ತ್ರೀ ಕಾರ್ ನೀನು ಯೂಸ್ ಮಾಡು ಅಂತಂದರೆ, ಏ ಇಲ್ಲ ಎಲ್ಲ ಕಾರು ನನಗೆ ಬೇಕು ಅಂತ ಹೇಳ್ತಿದ್ದಾನೆ. ಸೊ ಅವನೊಂದು ಚಿಟ್ಟಿಗೆ ಮುಟ್ಟೋದಕ್ಕೆ ಸಹ ಬಿಡಲಿಲ್ಲ. ಹಾಗೂ ಹಿಂಗೂ ಬೈದು ಬ್ಲ್ಯಾಕ್ ಕಾರ್ ತಗೋ ಅವ್ನಿಗೆ ಎತ್ಕೊಟ್ಟೆ. ನೋಡಿ ಅದನ್ನು ಕೂಡ ಕಿತ್ಕೊಳ್ಳೋಕೆ ಬರ್ತಿದ್ದಾನೆ ಅವನು, ಎಲ್ಲ ಕಾರು ನನಗೆ ಬೇಕು ಅಂತ ಹೇಳ್ತಿದ್ದಾನೆ. ಸೊ ನಾನು ಬೈತಿದ್ದೆ, ತ್ರೀ ಕಾರ್ಸ್ ಅವನಿಗೆ, ತ್ರೀ ಕಾರ್ಸ್ ನಿನಗೆ ಅಂತ. ಬಟ್ ಏನು ಅಂದರೆ ನಮ್ಮ ಚಿಟ್ಟಿಗೆ ಕಾರ್ಸಲ್ಲಿ ಆಡೋ ಅಭ್ಯಾಸನೇ ಇಲ್ಲ ಅವನಿಗೆ. ಒಂದು ಎರಡು ನಿಮಿಷ ನೋಡಿಬಿಟ್ಟು ಬಿಸಾಡ್ಬಿಡ್ತಾನೆ. ಅವ್ನಿಗೆ ಏನಿದ್ರು ಹಂಗೆ ಪ್ಲೇಟ್ಸು, ಮನೆಯಲ್ಲಿರೋ ಅಡುಗೆ ಸಾಮಾನೆಲ್ಲ ಆಡು ಅಂದರೆ ಆಡ್ತಾನೆ. ನೋಡಿ ಈ ಥರ ಎಲ್ಲ ಜೋಡಿಸ್ಬಿಟ್ಟು ಮಮ್ಮಿ ವೀಡಿಯೋ ಮಾಡು ಅಂತ ಹೇಳ್ದ. ಸೊ ಸರಿ ಅಂತ ಅದನ್ನು ಕೂಡ ವೀಡಿಯೋ ಮಾಡಿದೆ. ಸೊ ಹಾಗೆ ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡಿ ಅವನಿಗೆ ಹೋಮ್ವರ್ಕ್ ಮಾಡಿಸ್ಬೇಕಲ್ಲ, ಕಷ್ಟ ಆಗುತ್ತೆ ಅಂತಂದಕ್ಕೆ. ಸೊ ಇಲ್ಲೇ ರೈಲ್ವೆ ಸ್ಟೇಷನಲ್ಲಿ ಕಿರಣ್ ಟಿಫನ್ ಸೆಂಟರ್ ಅಂತ ಇದೆ. ತುಂಬ ಅಂದರೆ ತುಂಬಾ ಫೇಮಸ್, ತುಂಬ ಅಂದರೆ ತುಂಬಾ ಫೇಮಸ್. ಸೊ ಇಲ್ಲಿ ಚಿತ್ರಾನ್ನ ಆಗಿರ್ಬೋದು, ದೋಸೆ ಆಗಿರ್ಬೋದು, ಸಖತ್ತಾಗಿರುತ್ತೆ. ಸೊ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು, ಸರಿ ಅಂತಂದೆ. ಸೊ ಅಲ್ಲಿ ಆಲ್ಮೋಸ್ಟ್ ಹೋಟೆಲ್ ಹತ್ರ ಊಟ ಮಾಡ್ತಿರೋರೆಲ್ಲ ಲೇಡೀಸ್ ಯಾರೂ ಇರಲಿಲ್ಲ, ಎಲ್ಲ ಜೆಂಟ್ಸೇ ಇದ್ದರು. ಸರಿ ನನಗೆ ಕಾರಲ್ಲಿ ಸರಿ ನಾನು ಕಾರಲ್ಲೇ ತಿಂತೀನಿ ಇದಕ್ಕೆ. ಸೊ ಕಾರ್ಗೆ ತೊಗೊಂಬಂದು ಕೊಟ್ಟರು. ಸೊ ತಿಂದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನೀವು ಈ ಕಡೆ ಯಾರಾದರೂ ಈ ಕಡೆ ಯಾರಾದರೂ ಬಂದರೆ ಡೆಫಿನೆಟ್ಲಿ ಟ್ರೈ ಮಾಡಿ. ಸೊ ಹಾಗೆ ಬರಬೇಕಾದ್ರೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದು, ಕಡಲೆಕಾಯಿ ಆಗಿರ್ಬೋದು, ಸೊಪ್ಪು ಎಲ್ಲ. ದೇವಸ್ಥಾನಕ್ಕೆ ಹೋಗೋ ರೋಡಲ್ಲೆಲ್ಲ ರೈತರು ತೋಟದಲ್ಲಿ ಬೆಳೆದಿರೋದೆಲ್ಲ ಅಲ್ಲಿ ರೋಡಲ್ಲೆಲ್ಲ ಮಾರ್ತಿರ್ತಾರೆ, ತುಂಬಾ ಫ್ರೆಶ್ ಆಗಿರುತ್ತೆ. ಸೊ ನೀವು ಕೂಡ ಯಾರಾದರೂ ಹೋದರೆ ಅಲ್ಲಿ ತೊಗೊಂಡು ಬನ್ನಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much.